ನಮಸ್ಕಾರ ವೀಕ್ಷಕರೇ, Success Story Kannada YouTube ಚಾನಲ್ಗೆ ಸ್ವಾಗತ. ಬಡತನ ಎನ್ನುವ ಕಾಯಿಲೆಗೆ ದುಡಿಮೆ ಒಂದೇ ಔಷಧಿ ಎಂಬ ಹೇಳಿಕೆಯು ಶ್ರಮ ಮತ್ತು ಪರಿಶ್ರಮದ ಮಹತ್ವವನ್ನು ಒತ್ತಿ ಹೇಳುತ್ತದೆ. ಈ ಮಾತು ಶ್ರಮದ ಮೂಲಕ ವ್ಯಕ್ತಿ ತನ್ನ ಬಡತನವನ್ನು ಪರಿಹರಿಸಬಹುದು ಮತ್ತು ಅನೇಕ ಸಮಸ್ಯೆಗಳನ್ನು ಸಮರ್ಥವಾಗಿ ಎದುರಿಸಬಹುದು ಎಂಬ ತತ್ವವನ್ನು ವಿವರಿಸುತ್ತದೆ. ಬಡತನ ಯಾರಿಗೂ ಬಯಸದ ಸ್ಥಿತಿ. ಇದು ವ್ಯಕ್ತಿಯ ಆರ್ಥಿಕ, ಸಾಮಾಜಿಕ ಮತ್ತು ಮಾನಸಿಕ ಸ್ಥಿತಿಯನ್ನು ಹಾನಿಗೊಳಿಸುತ್ತದೆ. ಬಡತನದಿಂದ ಹೊರಬರುವುದು ಕಠಿಣವಾದ ಪ್ರಯತ್ನಗಳು ಅಗತ್ಯವಿದೆ. ಈ ಪ್ರಯತ್ನದಲ್ಲಿ ದುಡಿಮೆ ಮಹತ್ವದ ಪಾತ್ರ ವಹಿಸುತ್ತದೆ. ದುಡಿಮೆ ಎಂದರೆ ವ್ಯಕ್ತಿಯ ಶ್ರಮ ಮತ್ತು ಪರಿಶ್ರಮವನ್ನು ಉತ್ತೇಜಿಸುವುದು. ದುಡಿಮೆ ಮಾಡುವುದು ಬಡತನದಿಂದ ಮುಕ್ತಿ ಪಡೆಯಲು ಮುಖ್ಯ ಮಾರ್ಗವಾಗಿದೆ. ಕೆಲಸ ಮಾಡುವ ಮೂಲಕ ಜನರು ತಮ್ಮ ಜೀವನದ ಗುಣಮಟ್ಟವನ್ನು ಸುಧಾರಿಸಲು ಮತ್ತು ಸ್ವತಃ ಸಿರಿವಂತರಾಗಲು ಪ್ರಯತ್ನಿಸುತ್ತಾರೆ. ದುಡಿಮೆಯು ಹೊಸ ಅವಕಾಶಗಳನ್ನು ಸೃಷ್ಟಿಸುತ್ತದೆ, ಆದಾಯವನ್ನು ಹೆಚ್ಚಿಸುತ್ತದೆ ಮತ್ತು ಬಡತನದ ಸಂಕೋಚಗಳಿಂದ ದೂರವಿರಲು ಸಹಾಯ ಮಾಡುತ್ತದೆ. ಆದರೆ ಶ್ರಮ ಮಾತ್ರ ಸಾಕಾಗದು; ಶಿಕ್ಷಣದ ಸೌಲಭ್ಯಗಳು ಮತ್ತು ಸಮರ್ಥ ವ್ಯವಸ್ಥೆಯು ಸಹಾಯ ಮಾಡಬೇಕು. ದುಡಿಮೆ ಮಾಡುವ ಛಲವೇ ಬಡತನದ ಖಾಯಿಲೆಗೆ ಔಷಧಿ.